ನೀನ್ ಏಜ್ ಎಷ್ಟು ಹೇಳೋಗ್ಲಿ. ಜನ್ಜಿ ಅಂದ್ರೆ ಏನು?
ಹುಟ್ಟಿದ್ದು
ಮೀಸೆ ಬಂದಿರೋ ಮಗನ್ ನೋಡಿ ಎಲ್ರು ಇವೇನೋ ದೊಡ್ಡ ಅಂಕಲ್ ಆಂಟಿ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ನಾವೇ 40 ದಾಟಿಲ್ಲ ಕಂಡ್ರು.
ಅದು ಕೇಳೋದಕ್ಕೆ ಮುಖ್ಯ ಕಾರಣ ಇವರಿಬ್ರು.
ನಾವಿಬ್ರು ಮಿಲೇನಿಯಲ್ಸ್, ಇವನ್ ಜನ್ಜಿ, ಏಳು ಜನ ಅಲ್ಫಾ. ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ Janvi Kiran. 4 ತಿಂಗಳಾದ್ಮೇಲೆ ಹೊರಗಡೆ ಕರ್ಕೊಂಡ್ ಹೋಗ್ತಾ ಇದಾರೆ. ಎಲ್ಲಿ ಹೋಗ್ತಾ ಇದೀವಿ ಅಂತ ನಂಗೆ ಗೊತ್ತಿಲ್ಲ, ಏನೋ ಸರ್ಪ್ರೈಸ್ ರೆಡಿ ಆಗು ಅಂತ ಹೇಳಿದ್ರು.
ಸರ್ಪ್ರೈಸ್ ಇವಾಗಲ್ಲ, ಬೇರೆ ಸರ್ಪ್ರೈಸ್ ಇದೆ ಇನ್ನೊಂದ್ ಸ್ವಲ್ಪ ದಿನದಲ್ಲಿ.
ಅದಾ ನೋಡೋಣ.
ಇವತ್ತು ಸಿಂಪಲ್ ಸಿಂಪಲ್ ಲಂಚ್ ಅಷ್ಟೇ.
ಓಕೆ, ಅದೇ
4 ತಿಂಗಳಿಂದ ಹೊರಗಡೆ ಹೋಗಿ ತಿಂದಿಲ್ಲ ಯಾವತ್ತು, 4 ತಿಂಗಳಾಯ್ತು.
4 ತಿಂಗಳ ಹೊರಗಡೆ ತಿಂದೆ 4 ಕೆಜಿ ಕಮ್ಮಿ ಆಗಿದ್ದೀನಿ.
ಅಂದ್ರೆ ಅದು ಒಂದೇ ವೀಕ್ನೆಸ್ ಇರೋದು.
ಸೊ ಪಾಯಿಂಟ್
ಅಂದ್ರೆ ನಮ್ಮ ಮನೆಯಲ್ಲಿ ಎಲ್ಲಾ ರೀತಿ ಹೆಲ್ದಿ ಡಯಟ್ ಫುಡ್ ಕುಕ್ ಆಗತ್ತೆ. ಇವ್ರು ಸ್ವಲ್ಪ ಜಾಸ್ತಿ ಹಾಳು ಮುಳು ತಿಂತಾರೆ.
ಯಾರು ನಾನು
ಅದಕ್ಕೆ ಅದೊಂದ್ ಬಿಟ್ಟಿರೋದಕ್ಕೆ ಇವಾಗ ಏನು ಎಫರ್ಟ್ಲೆಸ್ ಆಗಿ.
ಸ್ಮೂತ್ ಆಗಿ ಹೋಗ್ತಾ ಇದೆ ನಮ್ಮ ಟ್ರಾನ್ಸ್ಫಾರ್ಮೇಶನ್ ಜರ್ನಿ. ಸೊ ನೀವು ಕೇಳಿರೋ ಕ್ವೆಶನ್ಸ್ಗೆ ಆನ್ಸರ್ ಮಾಡೋಣ ಸಿಂಪಲ್ ಆಗಿ ಅಂತ ಈ ವಿಡಿಯೋ ಮಾಡ್ತಾ ಇದೀನಿ. ತುಂಬಾ ಜನರಿಗೆ ಇರೋದು ಒಂದೇ ಒಂದ್ ಕ್ಯೂರಿಯಸ್ ಅಂದ್ರೆ ಏನ್ ಗೊತ್ತಾ, ನಮ್ಮಿಬ್ರು ಏಜ್ ಎಷ್ಟು ಅಂತ.
ಏನ
ಮೀಸೆ ಬಂದಿರೋ ಮಗನ್ ನೋಡಿ ಎಲ್ರು ಇವೇನೋ ದೊಡ್ಡ ಅಂಕಲ್ ಆಂಟಿ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ನಾವೇ 40 ದಾಟಿಲ್ಲ ಕಂಡ್ರು ನಮ್ರು. ನೀನ್ ಏಜ್ ಎಷ್ಟು ಹೇಳೋಗ್ಲಿ.
ನಂದೆಲ್ಲ ಏಜ್ ಎಲ್ಲ ಹೇಳ್ಬಾರ್ದು ಆಮೇಲೆ. ಸೊ ಅಂದ್ರೆ ಏನಂದ್ರೆ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ 40 ವರ್ಷನೂ ದಾಟಿಲ್ಲ. ನೀವೇ ಗೆಸ್ ಮಾಡಿ. ಇವನಿಗೆ ಈಗ 15th running ತೋರ್ಸೋಣ.
ನನ್ ಮಗ
ಅವನಿಗೆ 15th running. ಏನಿಲ್ಲ, ಸ್ವಲ್ಪ ಅರ್ಲಿ ನಮ್ದು ಲವ್ ಮ್ಯಾರೇಜ್, ಸ್ವಲ್ಪ ಅರ್ಲಿ ಮ್ಯಾರೇಜ್ ಆಗಿದೆ. 21.
ಜಸ್ಟ್ 20 ಮುಗ್ಸಿದ್ದಷ್ಟೇ. ನಾನು 21 ಬಿದ್ದಿದ್ಮೇಲೆ ಮದ್ವೆ.
ಏಯ್, ನಿನ್ಕಿನ ಬೇಗ ಮದುವೆ ಆಗಿರೋರ್ತಾರೆ. ನಾನು ಇಂಪಾರ್ಟೆಂಟ್ ಇನ್ನೊಂದೇನಂದ್ರೆ ಅರ್ಲಿ ಮ್ಯಾರೇಜ್ ಬೆನಿಫಿಟ್ಸ್ ಏನು ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ನೀವು ಅಂದ್ರೆ ಒಂದು ಲೆವೆಲ್ ಅಂದ್ರೆ ನೀವೊಂದ್ ಸೆಟ್ಲ್ ಆಗೋದ್ರೊಳಗಡೆ ನಿಮ್ ಮಕ್ಕಳು ಸ್ವಲ್ಪ ದೊಡ್ಡವರು ಇರ್ತಾರೆ. ಈಗ ತುಂಬಾ ಜನರಿಗೆ ಇವಾಗ ನನ್ನ ಫ್ರೆಂಡ್ಸ್ ಗಳಿಗೆಲ್ಲ ಈಗ ರೀಸೆಂಟ್ ಆಗಿ ಮದುವೆ ಆಗಿದೆ, ಕೆಲವೊಬ್ರು ಇನ್ನೂ ಮದುವೆ ಆಗದೆ ಇರೋರು ಕೆಲವೊಬ್ರು ಇದಾರೆ. ಅವ್ರಿಗೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಇವಾಗ ಅವ್ರಿಗೆ ಮಕ್ಕಳಾಯ್ತು ಅಂದ್ರೆ ಅವ್ರಿಗೆ 15-20 ವರ್ಷ ಆಗೋದ್ರಲ್ಲಿ ಅವ್ರು ಫುಲ್ ಮುದುಕರಾಗ್ಬಿಟ್ಟಿರ್ತಾರೆ.
ಕರೆಕ್ಟ್.
ಓಕೆ, ಸೊ ಅವಾಗ ಅವ್ರಿಗೆ ಏನಂತ ಗೈಡ್ ಮಾಡಕ್ಕಾಗತ್ತೆ, ಫುಲ್ಲಿ ಔಟ್ಡೇಟೆಡ್ ಆಗಿರ್ತಾರೆ. ಸೊ ನಾವಾದ್ರೂ ಇವ್ರಿಗೆ ಸ್ವಲ್ಪ ಸಿಂಕ್ ಆಗತ್ತೆ ಇವ್ರ ಥಿಂಕಿಂಗಿಗೆ. ಅದ್ರಲ್ಲೂ ಒಂದು ಬೇಗ ಮದುವೆ ಆಗಿ ಬೇಗ ಮಕ್ಕಳೆಲ್ಲ ಆದ್ರೆ ಬೇರೆ ಜೀವನದಲ್ಲಿ ಬೇರೆ ವಿಷಯಗಳ ಮೇಲೆ ಫೋಕಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ನನ್ಗೆ ಬೇಗ ಮದುವೆ ಆಗಿ ಬೇಗ ಮಕ್ಕಳಾಗಿರೋದಕ್ಕೆ ಬಿಸ್ನೆಸ್ ಮೇಲೆ ಫೋಕಸ್ ಮಾಡೋಕ್ಕಾಯ್ತು, ಕರಿಯರ್ ಮೇಲೆ ಫೋಕಸ್ ಮಾಡೋಕ್ಕಾಯ್ತು. ಸೊ ಬೇರೆ ವಿಷಯಗಳ ಮೇಲೆ ಫೋಕಸ್ ಮಾಡ್ತಾ ಇದೀವಿ. ಸೊ ಅದೇ
ನಮ್ಗದು ಆಕ್ಚುಲಿ ಬೇಕಲ್ವೇನೋ, ತಗೊಂಡ್ವೇನೋ?
ಬೇಡ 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 ಬೇಡ.
ಅದ್ ಬೇಕಣ, ನನ್ಗೆ ಇಟ್ಕೊಳಕ್ ಆಗ್ತಿಲ್ಲ.
ಎಷ್ಟು ಎಷ್ಟು ಬೇಡ ಬೇಡ ಬೇಡ.
ಕುಡಿ ಕುಡಿ. ಏ ಬೇಕಣೋ, ನಂಗೆ ಇವಾಗ ಇಟ್ಕೊಳಕ್ ಆಗಲ್ಲ ಕಣ, ಕೊಡು.
350 350 ಏನಿಲ್ಲ ಕಣೆ, 350.
ಓಕೆನಾ? ಪರ್ಫೆಕ್ಟ್. ನೋಡ್ದಾ, ಸುಮ್ನೆ ನಂಗ್ ಬೈತ್ಯಾ. ಎಷ್ಟು ಯೂಸ್ಫುಲ್ ಆಯ್ತು ನೋಡು ಇದನ್ನ.
ಇದೆ. ಹಾ,
ಲಾಕ್ ಮಾಡೋದು ಲಾಕ್ ಮಾಡೋದು.
ಸೊ ಯಾರ್ಯಾರಿಗೆ ನಮ್ಮ ಲೈಫ್ ಮೇಲೆ ಕ್ಯೂರಿಯಾಸಿಟಿ ಇದೆ ಅವರಿಗೆ ಈ ತರ ಒಂದು ಚಿಕ್ಕ ಪುಟ್ಟ ಕಾರ್ ಲಾಗ್ ಮಾಡೋಣ ಅಂತ ಅಷ್ಟೇ.
ಸಂಡೆ ಮಧ್ಯಾಹ್ನದ ಊಟ ಮಾಡಕ್ ಅಷ್ಟು ದೂರ ಕರ್ಕೊಂಡ್ ಹೋಗ್ತಿದ್ಯಾ. ನಾನೇ ಒಳ್ಳೆ ಅಡ್ಗೆ ಮಾಡ್ಕೊಡ್ತಿದ್ದೆ, ಮುದ್ದೆ ಮಟನ್ ಸಾರು ಇದ್ದೀನಿ.
ಹಿಂದ್ಗಡೆ ಇದ್ದಾಳಲ್ಲ ಇವಳು, ಒಂದ್ಸಲನೂ ಹೊರಗಡೆ ಕರ್ಕೊಂಡು ಹೋಗಲ್ಲ ಅದು ಇದು ಅಂತ ಕಂಪ್ಲೇಂಟ್ ಮಾಡ್ತಾ ಇದ್ಲು, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದೀನಿ. ಅರೋಯ್ ಅರೋಯ್, just show your face once.
ಆರೋಹಿ, ನಿನಗೆ ಒಂದ್ ಕ್ವಶನ್. ಯಾರು ಮಿಲೇನಿಯನ್ಸ್ ಅಂದ್ರೆ ಯಾರು? ನಾನ್ ಜೆನ್ಜಿನಾ, ನಾನ್ ಮಿಲೇನಿಯನ್, ಯಾರು ನಾನು?
ಜನ್ಜಿ ಅಂದ್ರೆ ಏನು?
ಹುಟ್ಟಿದ್ದು ಇಯರ್ ಬೇಸ್ ಮೇಲೆ ಅದೊಂದು ಟರ್ಮ್ಸ್ ಇದೆ, ಈ ಏಜ್ ಅವರು ಇವ್ರು ಇವ್ರು ಅಂತ ಆ ತರ. ಈ ಆರ್ಯನ್ ಜೆನ್ಜಿನಾ? ಹೌದಾ? ಓಕೆ.
ಅಂದ್ರೆ ಯಾವ ಏಜ್ ಇಂದ ಯಾವ ಏಜ್ಗೆ ಜೆನ್ಜಿ?
113 ಎಂಡ್ ಆಗುತ್ತೆ.
ಒನ್
ಓ, 13ಗೆ ಎಂಡ್ ಆಗೋದಾ? ಓಕೆ, ನೀವು ಅಲ್ಫಾ.
ಪೂರ್ತಿ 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 ಲಿಸ್ಟ್.
ಅವಳು ಗೊತ್ತು ನೋಡು, ನೀವೆಲ್ಲ ಜನ್ವೆ ಅಂತ.
ಮಿಲೇನಿಯಲ್ಸ್ ಅಂದ್ರೆ 1981 ತನಕ 1996.
ಓಕೆ,
ನಾನು
ಜೆನ್ ಝಿ ಅಂದ್ರೆ 1997 ತನಕ 2012.
1997 ಇಂದ 2012 ತನಕ
12 ವರ್ಗೂ.
ಹಾಂ.
ಹುಟ್ಟಿರೋರೆಲ್ಲ ಜೆನ್ಜಿ ಅಂತ ಹೇಳ್ತಾರೆ. ಓಕೆ, ಆಮೇಲೆ
ಜೆನ್ ಆಲ್ಫಾ ಅಂದ್ರೆ 2013 ತನಕ ಮಿಡ್ 2020s.
ಯಾರ್ಯಾರದು?
ಆರೋಹಿ ಜೆನ್ ಅಲ್ಫಾನಾ? ಆರೋಹಿ, ಮೌರ್ಯ, ಲಿಹಾನು, ಐರಾ.
ಹ್ಮ್.
ಓಕೆ, ಸೊ ಎಲ್ಲ ಅದಕ್ಕೆ ನಾನು ಈಗ 1981 ಕಿನ್ನ ಮೊದಲೇ ಹುಟ್ಟಿರೋರೆಲ್ಲ Zen X ಅಂದ್ರೆ
2024. Gen X.
ನಾನು ಇದೆಲ್ಲ
ಅದೇ ಯಾವ ಇಯರ್?
1965 ತನಕ 1980.
1965 ಇಂದ 1980 ತನಕ ಏನದು?
Gen X.
X
Generation X ಅಲ್ವಾ?
2025 ಇಂದ 2039 ತನಕ ಜೆನ್ ಬೇಟಾ.
Gen beta.
Gen beta.
Okay,
ನಿಮಗಿದೆಲ್ಲ ಹೆಂಗ್ರೋ ಗೊತ್ತು?
ಇವಾಗ ಏನಕ್ಕೆ ಇದ್ರ ಬಗ್ಗೆ ಮಾತಾಡ್ತಾರ?
ಏಯ್, ನನಗ್ ಗೊತ್ತಾಗ್ಬೇಕು, knowledge ತಿಳ್ಕೊಬೇಕು.
because ಎಲ್ರೂನು ಇವಾಗ ಸುಮ್ನೆ ಏನದು ಟಾಂಟ್ ಮಾಡ್ತಿರ್ತಾರೆ, ಜೆನ್ಜಿಗಳು ಹಂಗೆ ಮಿಲೇನಿಯಲ್ಸ್ ಆತರ ಎಲ್ಲ. ಬಟ್ ತುಂಬಾ ಜನರು ಕಾಮನ್ ಮ್ಯಾನ್ಗೆ ಅದೇನಂತ ಅರ್ಥ ಆಗಲ್ಲ. What is that term, ಏನದು ಅಂತ ಅರ್ಥ ಆಗಲ್ಲ. ಅದಕ್ಕೆ ಹೇಳ್ತಾ ಇರೋದು. ಅರ್ಥ ಆಯ್ತಾ?
ಮಿಲೇನಿಯಲ್ಸ್ ನಾವು.
ಅಲ್ಲ, ನಾವು ಏನಾರ ಏನ್ ನಾವು, ನಾನು ಕಂದ ಏನು ಮಿಲೇನಿಯಲ್ಸಾ?
ಮಿಲೇನಿಯಲ್ಸ್.
ಓಕೆ, ನೀನು
ನಾವಿಬ್ರು ಮಿಲೇನಿಯಲ್ಸ್, ಇವನ್ ಜನ್ಜಿ, ಇವಳು ಜೆನ್ ಆಲ್ಫಾ. ನೀವೆಲ್ಲ ಯಾವ್ದು ಅನ್ನೋದನ್ನ ಕಮೆಂಟ್ ತಿಳಿಸಿ. ಸರಿ, ಇವಾಗೆಲ್ಲ ಒಂದ್ ಕಡೆ ಸರ್ಪ್ರೈಸ್ ಆಗಿ ಕರ್ಕೊಂಡು ಹೋಗ್ತಾ ಇದ್ದಾನೆ, ಎಲ್ಲಿ ಅಂತ ಗೊತ್ತಿಲ್ಲ. ಲಂಚ್ಗೆ ಅಷ್ಟೇ ಏನ್ ದೊಡ್ಡ ಸರ್ಪ್ರೈಸ್ ಅಂತ ಏನಿಲ್ಲ, ನನಗದ್ ಸರ್ಪ್ರೈಸು.
ಹೊರಗಡೆ ತಿಂದಾಗ ಹೆಂಗೆ ಡಯಟ್ ಮೇಂಟೈನ್ ಮಾಡ್ತೀರಾ ಅನ್ನೋದು ಬರುತ್ತೆ. ಸರಿ, ಅದನ್ನ ತೋರ್ಸೋಣ. ಫಾರ್ ಎಕ್ಸಾಂಪಲ್, ಪ್ರತಿಯೊಬ್ರು ಗೋಲ್ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವೊಬ್ರು ತುಂಬಾ ಸ್ಟಬರ್ನ್ ಇರ್ತಾರೆ, ಅವ್ರು ತುಂಬಾ ಸ್ಟ್ರಿಕ್ಟ್ ಆಗಿರ್ಬೇಕು ಡಯಟ್ ಅಲ್ಲಿ. ಕೆಲವೊಬ್ರು ಈಗ ನನ್ನಂತವ್ರು, ನಾನ್ ಜನರಲ್ ಆಗಿ ನನ್ಗೆ ಏನಂತ ತಿಂದಿದ ತಕ್ಷಣ ಏನು ವೆಯ್ಟ್ ಗೇನ್ ಏನ್ ಆಗಲ್ಲ, because of ಲಿ ಮಸಲ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಬಾಡಿಲಿ ಒಂದು ಅಪ್ ಟು 2000 ಕ್ಯಾಲರಿ ತನಕ ತಿಂದ್ರೆ ಏನ್ ಪ್ರಾಬ್ಲಮ್ ಇಲ್ಲ.
ನನಗೆ
ಇವಳಿಗೆ
ನೀರ್ ಕುಡಿದ್ರೆ ದಪ್ಪ ಆಗ್ತೀನಿ.
ಹಂಗಲ್ಲ, she is bit more, ಅಂದ್ರೆ ಮೊದ್ಲಿಂದನೂ ಬೇಗ ವೆಯ್ಟ್ ಗೇನ್ ಆಗೋ ಟೆಂಡೆನ್ಸಿ ಇರುತ್ತೆ ಆ ತರ.
28 ಸೆಪ್ಟೆಂಬರ್ ಅಲ್ವಾ ಇವತ್ತು? ಇವತ್ತಂಗಾರೆ ಡೇ 49 ಇವತ್ತು. ರೆಸ್ಟ್ ಡೇ, ಬಟ್ ಆದ್ರೂ ನಾನು ಇವಾಗ ಚೆನ್ನಾಗಿ ಹೋಗಿ ಮುಕ್ಬೇಕು ಅಂತ ಅಂದ್ಬಿಟ್ಟು 83 ಮಿನಿಟ್ಸ್ ವಾಕ್ ಮಾಡಿದ್ದೀನಿ.
ಬೆಳಗ್ಗೆ ಅಷ್ಟ್ ಮಾಡಿದ್ಯಾ ಅಂದ್ರೆ ಹತ್ತತ್ರ ಒಂದ್ 400 ಕ್ಯಾಲರಿ ಬರ್ನ್ ಆಗಿರುತ್ತೆ. ಅದು ನೀನ್ ತಿನ್ನೋ ಒಂದು ಊಟದಲ್ಲೇ ಬಂದ್ಬಿಡುತ್ತೆ.
ಆದಷ್ಟು ಪ್ರೋಟೀನ್ ತಿಂತೀನಿ, ನೋಡೋಣ. ಸೊ ಅಲ್ಲೋಗಿ ಏನ್ ತಿಂತೀವಿ ಅಂತ ನಿಮಗ್ ತೋರಿಸ್ತೀನಿ.
ಸೊ ಫೈನಲಿ ಬಂದೇ ಬಿಟ್ವಿ ಏಷ್ಯಾದ ಲಾರ್ಜೆಸ್ಟ್ ರೆಸ್ಟೋರೆಂಟ್ ಓಯಾ. ನಿಮ್ಮಲ್ಲಿ ಎಷ್ಟು ಜನ ಈ ರೆಸ್ಟೋರೆಂಟಿಗೆ ಬಂದಿದ್ದೀರಾ ಅನ್ನೋದನ್ನ ಕಾಮೆಂಟಲ್ಲಿ ತಿಳಿಸಿ. ಏನು ಗುರು, ಈ ರೇಂಜಲ್ಲಿದೆ ಎಂಟ್ರೆನ್ಸ್ ಅಂತ ಅನ್ಕೊಂಡು ಎಂಟರ್ ಆದ್ವಿ. ಸಖತ್ ಖುಷಿ ಆಯಿತು. ಒಳಗಡೆ ಎಂಟರ್ ಆಗಿದ ತಕ್ಷಣ ಸ್ಪೇಷಿಯಸ್ ಆ್ಯಂಬಿಯನ್ಸು ಸಕ್ಕದಾಗಿತ್ತು. ಫುಡ್ ಕೂಡ ಅಷ್ಟೇ, ಸ್ಕ್ಯಾನ್ ಮಾಡಿ ಆರ್ಡರ್ ಮಾಡಿದ ತಕ್ಷಣ ಇನ್ಸ್ಟೆಂಟಾಗಿ ಒಂದು 5 ಮಿನಿಟ್ಸಲ್ಲಿ ತಂದು ಕೊಟ್ಬಿಟ್ರು ಬಿಸಿ ಬಿಸಿಯಾಗಿ. ಸಕ್ಕದಾಗಿತ್ತು. ನನಗೆ ಬಾರ್ಬಿಕ್ಯೂ ಚಿಕನ್ ಜೊತೆಗೆ ಗ್ರಿಲ್ ಚಿಕನ್ ಅಂತೆ, ಮತ್ತು ಮೊಳಕೆ ಹೊಡೆದಿರುವಂಥ ಸ್ಯಾಲಡ್ ಪ್ಲ್ಯಾಟರೇ ಸಿಕ್ಕಿತ್ತು. ಆ್ಯಕ್ಚುಲಿ ತುಂಬಾ ಚೆನ್ನಾಗಿತ್ತು ಅದು, ಟೇಸ್ಟಿಯಾಗಿತ್ತು. ಫುಡ್ ವಿಷಯದಲ್ಲಿ ಬಂದರೆ ಆನ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಮಕ್ಳಿಗೆ ಸ್ನ್ಯಾಕ್ಸ್ ಎಲ್ಲ ಮಾಡಿದ್ದು ಪ್ರತಿಯೊಂದು ತುಂಬಾ ಚೆನ್ನಾಗಿತ್ತು. ಮಕ್ಕಳಂತೂ ಫುಲ್ ಎಂಜಾಯ್ ಮಾಡ್ಕೊಂಡು ಬಂದರು. ಬಟ್ ಸುಳ್ಳು ಹೇಳಬಾರ್ದು, ಮಟನ್ ಬಿರಿಯಾನಿ ಮಾತ್ರ ಡುಬಾಕೂರ್ ಥರ ಇತ್ತು, ಒಂದು ಚೂರು ಚೆನ್ನಾಗಿರಲಿಲ್ಲ. ಸೇಮ್ ಸೊಪ್ಪು ಸಾರು ತಿಂದಂಗೆ ಇತ್ತು. ನನಗೊಂದು ಸ್ವಲ್ಪನೂ ಇಷ್ಟನೇ ಆಗಿಲ್ಲ. ಎಷ್ಟಾದರೂ ಇದು ಇಟಾಲಿಯನ್ ರೆಸ್ಟೋರೆಂಟ್ ಅಲ್ವಾ, ಬಿರಿಯಾನಿ ಗಿರಿಯಾನಿ ಎಲ್ಲ ಇಲ್ಲೇನು ಚೆನ್ನಾಗಿರಬೇಕು ಬಿಡಿ. ಏನಿದ್ರು ಬಿರಿಯಾನಿಗೆ ನಮ್ಮ ದೊನ್ನೆ ಬಿರಿಯಾನಿನೇ ಬೆಸ್ಟ್, ಏನಂತೀರಾ? ಹಾಗೆ ಊಟ ಮುಗಿಸ್ಕೊಂಡು ರೆಸ್ಟೋರೆಂಟ್ ಫುಲ್ ಒಂದು ರೌಂಡ್ ಹಾಕ್ಕೊಂಡು ಸ್ವಲ್ಪ ಫೋಟೋಸ್ ಆ್ಯಂಡ್ ವೀಡಿಯೋಸ್ ಎಲ್ಲ ತಗೊಂಡು ಅಲ್ಲಿಂದ ಎಸ್ಕೇಪ್ ಆದ್ವಿ ಮನೆಗೆ. ಇದಾಗಿತ್ತು ನಮ್ಮ ಸಂಡೇ ವ್ಲಾಗ್. ಇನ್ನು ಮುಂದೆ ರೆಗ್ಯುಲರ್ ಆಗಿ ಸ್ಪೆಷಲ್ ಫ್ಯಾಮಿಲಿ ವ್ಲಾಗ್ಸ್ ಹಾಕ್ತೀವಿ, ಸೊ ಸ್ಟೇ ಟ್ಯೂನ್ಡ್.